ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಮ್ಮ ಹೆಸರು ಶಿವ ಅಂತ ಹೇಳ್ರಿ.
ಹಾಂ ರೀ.
SR company ನಮ್ಮದು.
ಹಾಂ ರೀ.
Mahalaxmi agri science Rampur ಬಂದಿರೋ. ನಿಮ್ಮ ಹೆಸರು?
ರೇವಯ್ಯ ಸಿದ್ಧಲಿಂಗಯ್ಯ ಮಠ ಅಂತ ಹೇಳ್ರಿ ಸರ್.
ರೇವಯ್ಯ ಸಿದ್ಲಿಂಗ ಮಠ ರೀ.
ಹಾಂ ರೀ ಸರ್.
ಊರು ರೀ?
ಸಿರ್ಸ್ಯಾಡ್ ರೀ.
ಸಿರ್ಸಾಡ್ ರೀ. ತಾಲೂಕು ರೀ?
ಇಂಡಿ ರೀ.
ತಾಲೂಕು ಇಂಡಿ. ಜಿಲ್ಲೆ ರೀ?
ಬಿಜಾಪುರ ರೀ.
ಬಿಜಾಪುರ. ಇವು ನಿಂಬಿಡಿ ಎಷ್ಟಾವ ಇವು?
ಇವು 180 ರೀ.
180 ನಿಂಬಿಡವ್ರಿ.
ಹಾಂ ರೀ.
ಹಾಂ ಹಾಂ. ಇದಕ್ಕೆ ಮೊದಲೆಲ್ಲ ಈ ನಿಂಬಿಡಿ ಎಣ್ಣೆ ಯಾವ್ದು ಹೊಡಿತೀರಿ ನೀವು?
ತಾಂಬಾದಾಗ ತಂದು ಹೊಡೆದಿವಿ ರೀ, ಮಸಳೆ ತಂದು ಹೊಡೆದಿವಿ, ಮತ್ತೇನದ ಇಲ್ಲಿ ಇಂಡಿಯಾ ತಂದು ಹೊಡೆದಿವಿ, ನಾದ ತಂದು ಹೊಡೆದಿವಿ ರೀ.
ಹಾಂ. ಹಾಂ ರೀ.
ಯಾವ ಎಣ್ಣೆ ಕೆಲಸ ಕೊಟ್ಟಿಲ್ಲ ರೀ ನಮಗೆ.
ಯಾವ ಎಣ್ಣೆ ಕೆಲಸ ಕೊಟ್ಟಿಲ್ಲ ರೀ?
ಇಲ್ರಿ.
ತಾಂಬ, ಇಂಡಿ, ಮಸಳಿ, ನಾದ್ ಎಲ್ಲ ಕಟ್ಕೊಂಡು ನೋಡಿದ್ರು ನಾವು ಕೆಲಸ ಕೊಟ್ಟಿಲ್ಲ ರೀ.
ಹ್ಞೂ ರೀ ಸರ್. ಹ್ಞೂ ರೀ.
ಮತ್ತು ಇದು ಮೊನ್ನೆ ನಮ್ಮ ಅಂಗಡಿ ಬಂದಿರಿ ನೀವು.
ಹಾಂ ರೀ ಸರ್.
ಆವಾಗ ಬಂದಾಗ ಎಣ್ಣೆ ಹೊಡ್ಕೊತ ನಿಂತಿರ, ನಿಂಬಿಡಿಗೆ ಎಣ್ಣೆ ತೊಗೊಂಡ್ರಿ ನೀವು.
ಹೌದು ರೀ ಸರ್.
ಮತ್ತು ಎಣ್ಣೆ ಹೊಡ್ಕೊಂಡು ಎಷ್ಟು ಐತ್ರಿ ಇದು?
ಈಗ 20 ದಿನ ಆಯ್ತು ರೀ ಸರ್.
20 ದಿನ ಐತ್ರಿ.
ಹಾಂ ರೀ ಸರ್.
20 ದಿನ ಗಿಡದಾಗ ಏನೇ ಚೇಂಜ್ ಸ್ವಲ್ಪ ತೋರಿಸ್ರಲ್ಲ.
ಪೂರಾ ಚೇಂಜ್ ಆಗ್ಯಾರ ಸರ್. ಅವೆಲ್ಲ ಕುಡಿ ಬಿಟ್ಟವ, ಮತ್ತೇನದ ಹೂ ಬೀಳತ್ತದ, ಹೊಟ್ಟೆ ಪಾಟ್ ಹೂ ಬೀಳತ್ತದ.
ಹಾಂ. ಹೂವಾದ್ರಿ?
ಮತ್ತು ಹಾಂ ರೀ ಸರ್.
ಹಾಂ.
ಮತ್ತು ಮುಟ್ರು ಹೋಗಿತ್ತು ರೀ ಭಾಳ.
ಮುಟ್ರ ಹೋಗಿತ್ರಿ.
ಹಾಂ ರೀ ಸರ್.
ಹಾಂ ರೀ.
ಮುಟ್ರು ಹೋಗೋದೆಲ್ಲ ಕ್ಲಿಯರ್ ಆಗ್ಯದ ರೀ.
ಹಾಂ ರೀ.
ಹೂ ಬೀಳತ್ರ ಸರ್ ಭಯಂಕರ.
ಹೂ ಮ್ಯಾಲ ಜಾಸ್ತಿ ಅದ, ಹೊಟ್ಟೆ ಜಾಸ್ತಿ ಅದ ರೀ?
ಹೊಟ್ಟೆ ಜಾಸ್ತಿ ಅದ ಸರ್.
ಹೊಟ್ಟೆಗ ರೀ.
ಹಾಂ ರೀ ಸರ್.
ಹಾಂ. ಎಣ್ಣೆ ಎಲ್ಲಿ ತಿಂದ್ರಣ್ಣ ಇದು?
ಇದು ರಾಂಪುರದಾಗ ಸರ್, ಮಹಾಲಕ್ಷ್ಮಿ ಆಗ್ರೋ ರೀ.
ನಮ್ಮ ರಾಂಪುರದ ಮಹಾಲಕ್ಷ್ಮಿ ನಗರ ರೀ.
ಹಾಂ ರೀ ಸರ್.
ಹಾಂ. ಇದು ಹೂ ಕಾಣಸಕ್ಕೆ ಚಲೋ ಎಷ್ಟು ದಿನ ಐತ್ರಿ ಇದು ಎಣ್ಣೆ ಹೊಡ್ಕೊಂಡ ಮ್ಯಾಲ?
ಈ ಎಣ್ಣೆ ಹೊಡ್ಕೊಂಡ್ಮೇಲೆ ಈಗ 10 ದಿನದ ಮೇಲೆ ಭಯಂಕರ ಕಾಣತ್ತಾರ ಸರ್.
10 ದಿನ ಮ್ಯಾಲ ರೀ.
ಹಾಂ ರೀ.
ಟೋಟಲ್ 20 ದಿನ ಆಗ್ರಿ. 10 ದಿನದಲ್ಲಿ ಹೂ ಜಾಸ್ತಿ ಕಾಣಿಸಕ್ಕೆ ಸ್ಟಾರ್ಟ್ ಆಗ್ರಿ.
ಹಾಂ, ಟೋಟಲ್ 20 ದಿನ. ಹಾಂ ರೀ. ಹಾಂ ರೀ ಸರ್.
ಹಾಂ. ಮತ್ತು ಮೊದಲು ಎಣ್ಣೆ ಹೊಡ್ಕೋತ ಮೇಲೆ ಗಿಡ ಹೆಂಗಿದ್ರಿ?
ಗಿಡ ಲಕ್ಷಣ ಪೂರಾ ಕೆಟ್ಟಿದ್ರು ಸರ್.
ಲಕ್ಷ ಕೆಟ್ಟಿದ್ರಿ.
ಹಾಂ ರೀ ಸರ್.
ಆಮೇಲೆ ರೀ?
ಲಕ್ಷಣ ಕೆಟ್ಟಿದ್ದು, ಮುಟ್ರು ರೋಗ ರೀ.
ಮುಟ್ರ ಭಾಳ ಐತ್ರಿ.
ಹಾಂ ರೀ ಸರ್.
ಆಮೇಲೆ ರೀ?
ಏನು ಭಾಳ ರೋಗ ಅಂದ್ರೆ ಏನು ಭಯಂಕರ ಇದ್ರು ಮೊದಲ.
ಮತ್ತು ಹೂ ಪಿಲ್ಲ ಮೊದಲು ಹೆಂಗಿತ್ರಿ?
ಹೂವು ಅದೇನು ಇದಿಲ್ಲ ಸರ್.
ಒಟ್ಟ ಹೂ ಇದಿಲ್ರಿ.
ಹೂವು ಏನು ಇದ್ದಿಲ್ಲ ರೀ.
ಈಗ ಮತ್ತೆ ಈಗ ಹೂ ಹೆಂಗೆ ಬಂದವ್ರಿ ಎಣ್ಣೆ ಹೊಡ್ಕೊಂಡ ಮೇಲೆ 20 ದಿನದಾಗ?
ಈಗ ಭಯಂಕರ ಬಂದ್ರ ಸರ್ ಹೂವು. ಹಾಂ, 20 ದಿನದಾಗ ಭಯಂಕರ ಬಿಟ್ಟದ್ರಿ ಹೂವು.
ಹಾಂ. ಇಲ್ಲೆಲ್ಲ ಇನ್ನೂ ಸಣ್ಣ ಬಿಡತ್ರ ಹೂವಿನ.
ಹಾಂ ರೀ ಸರ್, ಇದೆಲ್ಲ ಬೀಳತ್ತ ನೋಡ್ರಿ ಹೊಟ್ಟೆಗೆಲ್ಲ.
ಹಾಂ. ಈ ಚಿಗುರು ಭಾಳ ಐತ್ರಿ ಈಗ.
ಹಾಂ ರೀ ಸರ್.
ಮತ್ತು ಹೋದ ಸಲ ನಿಂಬಿಡೋದು ಆದಾಯ ಎಷ್ಟಿದ್ರಿ ನೀವು?
ಹೋದರ್ಸ ಏನೂ ಆಗಿಲ್ಲ ಸರ್. ನಾವು ಅಲ್ಲಿ ಇಲ್ಲಿ ತಂದು ಭಾಳ ಇದು ಮಾಡೀವ್ರಿ.
ಹಾಂ ರೀ.
ಏನು ಇಲ್ಲ ಅಂದ್ರೆ ಒಂದು 45,000 ರೂಪಾಯಿ ಎಣ್ಣೆ ಹೊಡೆದಿವಿ, ಗೊಬ್ಬರ ಹೊಡೆದಿವಿ, ಯಾವ ಹೇಳ್ತಾರ ಎಲ್ಲ ಮಾಡೀವ್ರಿ ಸರ್.
ಹಾಂ ರೀ.
ಆದ್ರೆ ಹೋದ ವರ್ಷ ಏನು ಕೆಲಸ ಕೊಟ್ಟಿಲ್ರಿ.
ಹಾಂ ರೀ.
ಇದೇ ವರ್ಷ ನಾವು ಒಂದು 50 ಗಿಡ ಕಿತ್ತಿ ಒಂದು 50 ಗಿಡ ಇಡ್ಬೇಕಂತ ಮಾಡಿದ್ರಿ ಸರ್. ಇವು ಒಂದು 50 ಇಡ್ಬೇಕು ಗಿಡ, ಉಳಿದಿದ್ದೆಲ್ಲ ಕಿತ್ತಿ ಕಬ್ಬು ಹಚ್ಬೇಕಂತ ಮಾಡಿದ್ರಿ.
ಹಾಂ ರೀ. ಹ್ಞೂ ಹ್ಞೂ.
ಅದು ಯೂಟ್ಯೂಬ್ನಾಗ ನೋಡಿದೆವು ಸರ್. ನೋಡ್ಕಿಂದ್ರೆ ನಾವು ರಾಂಪುರಕ್ಕೆ ಹೋದೆವು ಸರ್ ಬಲ್ಲಿ.
ಹಾಂ ರೀ.
ಹೋಗಿ ಮಹಾಲಕ್ಷ್ಮಿ ಆಗ್ರೋಕ್ಕೆ ಹೋದೆವು. ಹೋಗಿಂದ್ರೆ ಎಣ್ಣೆ ತೊಗೊಂಬಂದೆವು ಸರ್. ಕೇಳಿದೆವು, ಹಿಂಗಾರ ಆಗ್ಯಾವ್ರಿ ಸರ್ ಗಿಡಗಳು, ನಮ್ಮೂರ ಕಿಂಗ್ ಕಿಂಗ್ ಆಗ್ಯಾವ, ಇವೇನೋ ಒಂದು ಅರ್ಧ ಗಿಡ ಕಿತ್ತಿ ಕಿಂಗ್ ಕಬ್ಬು ಹಚ್ಚಲ್ಕತ್ತಿ ಹಚ್ಬೇಕಂತಂದಿವ ತಂದೇವ್ರಿ ಸರ್.
ಹಾಂ ರೀ. ಹ್ಞೂ. ಹಾಂ ರೀ.
ಅವ್ರು ಬೈದ್ರು ಸರ್, ಇವು ಎಂಥ ಗಿಡ ಕಿತ್ತರಿ ಮತ್ತೆ ಭಾರಿ ಗಿಡಗಳು ಅದಾವ, ಇವು ಎಣ್ಣೆ ಒಯ್ಯಿರಿ, ಒಯ್ದಕ್ಕಿಂಗ ಹೊಡ್ರಿ, ಹೊಡೆದ್ಕಿಂಗ ಭಾರಿ ಆತವ, 10 ದಿನ ಆಗಾನ ಮುಂತ ನೋಡ್ರಿ ಚೇಂಜ್ ಆಗ್ತದ ಫುಲ್ಲ, ಹೊಟ್ಟೆ ಹೂವು ಅಲ್ಲಿ ಇಲ್ಲಿ ಬಿಡ್ತದ, ಚಿಗುರು ಬಿಡ್ತದ ಭಯಂಕರ.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಹಾಂ ರೀ.
20 ದಿನ ನಂತರ ಮತ್ತೆ ಒಂದು ಡೋಸ್ ಎಣ್ಣೆ ಕೊಡ್ತೀನಿ, ಅದು ಹೊಡ್ಕೊಂಡು ನೋಡ್ರಿ ನೋಡ್ರಿ ಅಂತಂದ್ರ ಸರ್.
ಹಾಂ ರೀ.
ನಾನು ಮತ್ತೇನದ ಈಗಂತರ ಭಯಂಕರ ಹೂ ಬಿಟ್ಟದ್ರ ಸರ್ ಕೊಟ್ಟ ಬಳಕ.
ಹೂ ಬಿಟ್ಟರಿ.
ಹಾಂ ರೀ ಸರ್.
ಮತ್ತೆ ಎಣ್ಣೆ ಎಣ್ಣೆ ಹೊಡ್ಕೊಂಡ್ರಿ ಇಲ್ಲ?
ನಾ ಇಲ್ರಿ ಸರ್.
ಇನ್ನೂ ಇಲ್ಲ ರೀ.
ಇಲ್ರಿ, ನಾಳೆಗೆ ನಾಡ್ದು ಹೊಡ್ಕೊತೀನಿ ಸರ್.
ನಾಳೆ ನಾಳೆ ತರ್ಬೇಕಂತೀರಿ.
ಹಾಂ ರೀ ಸರ್.
ಹಾಂ ಹಾಂ. ಈ ಹೂವಂತೂ ಬಂದದ್ರಿ ನಿಮಗೆ.
ಹಾಂ ಸರ್.
ಮತ್ತೆ ಬೇರೆ ನೋಡೋಣ ಬರಲ್ಲ.
ಹಾಂ ರೀ.
ಮತ್ತೆ ಬೇರೆ ಬೇರೆ ಗಿಡದಾಗ ಏನೇನು?
ಇನ್ನು ಎಲ್ಲ ಚೇಂಜ್ ಆಗ್ಲತ್ತಾರ ಸರ್. ಹೊಟ್ಟೆಗೆ ಹೂ ಬಿಡ್ಲಾತ್ತದ ನಾವು.
ಹೊಟ್ಟೆ ಇದು ಹೂ ಬೀಳತ್ರಿ.
ಹಾಂ ರೀ ಸರ್.
ಗಿಡ ಒಂದೊಂದು ಬೀಳತ್ತವ, ಎಲ್ಲ ಕಡೆ ಗಿಡ ಬಿಡತ್ತವ್ರಿ?
ಬಿಡ್ಲಾತ್ತಾರ ಸರ್, ಎಲ್ಲ ಕಡೆ ಹೊಟ್ಟೆಗೆ ಅಲ್ಲಲ್ಲಿ ಒಡ್ಲಿಕತ್ತಾರ ಸರ್.
ಹಾಂ ಹಾಂ.
ಇಲ್ಲೆಲ್ಲ ಬಿಟ್ಟದ ನೋಡಿ ಸರ್. ಈಚೆ ಕಡೆ ಬಿಡ್ಲಾತ್ತಾರ ಸರ್ ಇದನ್ನ.
ಹಾಂ, ಗಿಡ ಫುಲ್ ಎಲ್ಲ ಬೀಳತ್ರ ಹೂವು.
ಹಾಂ ಸರ್.
ಮತ್ತೆ ಎಣ್ಣೆ ಹೊಡ್ಯಾಕತ್ತ ಮೊದಲು ಹೂವು ಮತ್ತೆ ಇದೆಲ್ಲ ಚಿಗುರೆಲ್ಲ ಹೆಂಗಿತ್ರಿ ಮೊದಲ?
ಏನಿದಿಲ್ಲ ಸರ್, ಅದು ಎಣ್ಣೆ ಹೊಡೆದ ಬಳಕೆ ಭಾರಿ ಆಗ್ಯದ್ರಿ ಸರ್.
ಹಾಂ.
ಇದೆಲ್ಲ ಬಿಡ್ಲಾತ್ತಾರ ಸರ್ ಹೊಟ್ಟೆ ಹೂವು.
ಈ ಸಣ್ಣ ಮಗುನ ಹೂ ಅಂತ ಭಾಳ ಅದ್ರಿ ಈಗ.
ಹಾಂ ರೀ ಸರ್.
ಈ ಮ್ಯಾಗಂತೂ ಎಲ್ಲ ಕಾಣ್ತದ ನೋಡ್ರಿ, ಮ್ಯಾಗೆಲ್ಲ ಅದ ರೀ.
ಹಾಂ ಸರ್, ಎಲ್ಲ ಕಡೆ ಕಾಣತ್ತರಿ.
ಮತ್ ಮೊದಲು ಕಾಳೆಲ್ಲ ಹೆಂಗ್ ಹೊಟ್ಟಾಕ್ತ್ರಿ ಹೂವ?
ಕಾಳು ಸೆಟ್ ಆಗ್ತೈತ್ರಿ ಸರ್. ಹೆಂಗ್ ಆತಪ್ಪ ಅಂತಂದ್ರಿ, ಈ ಸದ್ ನಾಲ್ಕು ಐದು ಬಿಟ್ಟಿದ್ವಪ್ಪ ಅಂತಂದ್ರ ಅದ್ರಾಗ ಒಂದೇ ಕಾಳು ಸೆಟ್ಟ, ಉಳಿದ ಕಾಳ ಉದುರು ಬಿಡ್ತೈತ್ರಿ ಸರ್.
ಹಾಂ. ಹಾಂ. ಹಾಂ ಹಾಂ ರೀ.
ಈ ಸದ್ ಉದುರೋದಿಲ್ಲ, ಏನಿಲ್ಲ. ಇದು ಎಷ್ಟು ಹೂ ಬಿಟ್ಟದ್ರಿ ಅದು ಇಟ್ಟು ಕಾಳ ಸೆಟ್ ಮಾಡತ್ತಾರ ಸರ್.
ಹಾಂ ರೀ. ಅಷ್ಟು ಅಷ್ಟು ಕಾಳು ಸೆಟ್ಟಲ್ಲ ರೀ.
ಸೆಟ್ ಆಗ್ಲತ್ತಾರ ಸರ್.
ಇಲ್ಲಿ ಒಳಗೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಕಾಳು ಸಟ್ಟ, ಆಲ್ಮೋಸ್ಟ್ ಎಲ್ಲ ಕಡೆ ಹೂನು ಬಂದ್ರಿ ಈಗ.
ಹ್ಞೂ, ಹೂ ಬಂದ್ರಿ ಸರ್.
ಗೊಬ್ಬರ ಹಾಕೊಂಟಣ?
ಈ ಎನ್ಪರ್ ಹಾಕೊಂಡಿವ್ರಿ ಸರ್.
ಎಂಪವರ್ ರೀ?
ಹಾಂ, ಎನ್ ಪವರ್.
ಹಾಕೊಂಡು ಎಷ್ಟು ಐತ್ರಿ ಅದು?
ಅದು ಹಾಕೊಂಡು ಒಂದು 15-20 ದಿನ ಐತ್ರಿ ಸರ್.
20 ದಿನ ಐತ್ರಿ.
ಹಾಂ ಸರ್.
ಮತ್ತು ಅದು ಹೆಂಗೆ ಕೆಲಸ ಮಾಡಿದ್ರ ಅದು?
ಅದನ್ನು ಭಾರಿ ಕೆಲಸ ಕೊಟ್ಟದ್ರಿ ಸರ್.
ಹಾಂ ರೀ.
ಹಾಂ ರೀ.
ಅದೇನು ಕಾಳಿ ಮೇಲೆ ಕೊಲ್ ಕೆಲಸ ಕೊಡೋದು, ಹೆಂಗೆ ಕೆಲಸ ಕೊಡೋದ್ರಿ?
ಹ್ಞೂ ರೀ, ಅದು ಗೊಬ್ಬರ ಹಾಕದ ಬಳಕ ಮತ್ತು ಇದು ಎಣ್ಣೆ ಹೊಡೆದ ಬಳಕೆ ಈ ಥರ ಆಗ್ಯದ್ರಿ ಸರ್, ಹೂ ಬಿಡೋದು ಇದು ಮಾಡೋದು.
ಹಾಂ ಹಾಂ.
ಹಾಂ ರೀ ಸರ್.
ಹೊಟ್ಟೆಗಂತೂ ಭಾಳ ಹೋದ್ರಿ ಇದು.
ಹಾಂ ರೀ ಸರ್, ಹೊಟ್ಟೆಗಂದ್ರೆ ಅಪಾಟ್ ಹೂ ಅದ ರೀ.
ಹಾಂ ರೀ. ಇಲ್ಲ ನೋಡ್ಬೋದು ರೀ, ಕಾಣಿಸ್ತದೆ ನಿಮ್ಗೆ ಇಲ್ಲಿ.
ಹಾಂ ಸರ್.
ಮತ್ತೆ ಬೇರೆ ರೈತರು ಏನು ಹೇಳ್ತಾರಣ್ಣ ಎಣ್ಣೆ ಬಗ್ಗೆ?
ಎಣ್ಣೆ ಬಗ್ಗೆ ಏನು ನೋಡಿ ಸರ, ಈ ಸದ್ದ ನಿಂಬೆ ಗಿಡದವ್ರು ಯಾರೋ ಎಲ್ಲರೂ ನಿಂಬೆ ಗಿಡ ಇದ್ದವರು ದಯಮಾಡಿ ಮಹಾಲಕ್ಷ್ಮಿ ಅಗ್ರೋದಾಗ ಹೋಗಿ ತೊಗೊಂಬಂದಕ್ಕಿಂದ್ರೆ ಹೊಡೆದ್ರೆ ಭಾರಿ ಉಪಯೋಗ ಆಗ್ತದ, ಭಾರಿ ಒಳ್ಳೇದ್ರಿ ಸರ್.
ಹಾಂ ರೀ. ಹಾಂ ರೀ.
ಈಗ ನನ್ನಿಂದ ಮತ್ತವ್ರಿಗೆ ಚಲೋ ಆಲತ್ತೇಳಿ ನಾನು ಅವ್ರಿ ಸರ್.
ಹಾಂ ಹಾಂ ರೀ.
ನನ್ನಿಂದ ನನ್ನ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕ್ರಿ ಸರ್.
ಹಾಂ ಹಾಂ ರೀ.
ಹಾಂ ರೀ.
ಈಗ ನಿಮ್ಗಂತೂ ರಿಸಲ್ಟ್ ಬಂದ್ರಿ ಈಗ?
ಹಾಂ, ರಿಸಲ್ಟ್ ಫುಲ್ ಬಂದ್ರಿ ಸರ್.
ಹಾಂ ರೀ.
ಫುಲ್ ರಿಸಲ್ಟ್ ಬಂದ್ರಿ ಸರ್.
ಸರಿ ಆಯ್ತು ಅಣ್ಣ, ನಮಸ್ಕಾರ.
ಹ್ಞೂ, ನಮಸ್ಕಾರ.